Bidar ನಲ್ಲಿ ರಾಹುಗ್ರಸ್ತ ಖಗ್ರಾಸ ChandraGrahan ಸ್ಪರ್ಶ ಹಿನ್ನೆಲೆ ಸೈನಿಕ ಮಕ್ಕಳಿಗೆ ವೈಚಾರಿಕತೆಯ ಪಾಠವನ್ನ ಮಾಡಲಾಗಿದೆ. ಜೊತೆಗೆ ಚಂದ್ರಗ್ರಹಣದ ವೀಕ್ಷಣೆಯನ್ನ ಮಾಡಲಾಗಿರುವಂಥದ್ದು. ಬಿವಿಬಿ ಕಾಲೇಜು ಆವರಣದಲ್ಲಿರುವಂತಹ ಸೈನಿಕ ಶಾಲೆಯಲ್ಲಿ ಆಯೋಜನೆಯನ್ನ ಮಾಡಲಾಗಿತ್ತು. ಚಂದ್ರಗ್ರಹಣವನ್ನ ವೀಕ್ಷಿಸೋದಕ್ಕೆ ಎರಡು ದೂರದರ್ಶಕ ದೂರದರ್ಶಕ ಎರಡು ಬೈನಾಕ್ಯುಲರ್ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿತ್ತು. ಗ್ರಹಣದ ಕುರಿತಂತೆ ಮಕ್ಕಳಿಗೆ ಜಾಗೃತಿಯನ್ನ ಮೂಡಿಸುವಂತ ಸಲುವಾಗಿ ಅಲ್ಲಿ ವೈಚಾರಿಕತೆಯ ಪಾಠವನ್ನ ಮಾಡಲಾಗಿದೆ. ಐವತ್ತಕ್ಕೂ ಹೆಚ್ಚು ಮಕ್ಕಳು ಹಾಗೆ ಶಿಕ್ಷಕರು ಚಂದ್ರಗ್ರಹಣದ ವೀಕ್ಷಣೆಯನ್ನ ಮಾಡಿದ್ದಾರೆ. ಇನ್ನು ಗ್ರಹಣದ ವೇಳೆ ಮಕ್ಕಳಿಗೆ ಹಾಲು, ಬಾಳೆಹಣ್ಣನ್ನ ಶಾಲಾ ಆಡಳಿತ ಮಂಡಳಿ ವಿತರಿಸಿದೆ. ಮೌಢ್ಯತೆಗೆ ಸೆಡ್ಡು ಹೊಡೆದಿದ್ದಾರೆ ಸೈನಿಕ ಶಾಲೆಯ ಆಡಳಿತ ಮಂಡಳಿ. ಮೋಡ ಕವಿದಿರೋದ್ರಿಂದ ಚಂದಿರ ಮರೆಮಾಚಿದ್ದು ಬೈನಾಕ್ಯುಲರ್ ಹಾಗೂ ದೂರದರ್ಶಕ ಹಿಡಿದು ಚಂದ್ರಗ್ರಹಣ ಕಣ್ತುಂಬಿಕೊಳ್ಳೋದಕ್ಕೆ ಕಾತುರದಿಂದ ಮಕ್ಕಳು ಕಾದಿದ್ರು. Bidar ನ ಸೈನಿಕ ಶಾಲೆಯಲ್ಲಿ ಬೈನಾಕ್ಯುಲರ್ ಅನ್ನ ಹಿಡಿದು ಮಕ್ಕಳು ನಿಂತಿದ್ರು.
ಅದಕ್ಕೆಲ್ಲ ನಾ ಗ್ಯಾರಂಟಿ ಕೊಡ್ತೀನಿ, ಏನೇನಾಗಲ್ಲ. ಇಂಥ ಕಾರ್ಯಕ್ರಮಕ್ಕೆ ಹಲವಾರು ಕೊಟ್ಟಿವಿ. ಸೂರ್ಯಗ್ರಹಣ ಆದಾಗ ಹೇಳಿದ್ವಿ, ಯಾವುದೊಂದು ಮಗು ಬಾಳೆಹಣ್ಣು ತಿನ್ಲಿಕ್ಕೆ ಅನುಮಾನ ಪಟ್ಟಿವಿ, ನಾ ಗ್ಯಾರಂಟಿ ಕೊಡ್ತೀನಿ ಒಂದು ಇದ್ರ ಬಗ್ಗೆ ಏನಾಗಲ್ಲ. ಖಂಡಿತವಾಗಿ ಇದು ಈಗೇನು ಸ್ವಾಮಿಗಳೇನು ಬರ್ತಾರೆ, ಈಗೆಲ್ಲ ಮನೆಗಳಲ್ಲಿ ಆಹಾರದಲ್ಲೆಲ್ಲ ಅದು ತಂದು ಹುಲ್ಲಿಂದ ಇದು ಹಾಕೋದು ಆಯಿತಾ, ಆಮೇಲೆ ನೀರು ಚೆಲ್ಲೋದು, ಆಮೇಲೆ ಈಗ ಸ್ನಾನ ಮಾಡಬೇಕು. ನನ್ನ ಮ ನನ್ನ ಮನೆಯೊಳಗೆ ಹೇಳ್ತಾ ಇದ್ರು, ಒಂದು ವರ್ಷ ಇದು ಗ್ರಹಣ ಏನಿರ್ತಂದ್ರೆ ಹಂಗೆ ಇರ್ತಂತ ಸ್ನಾನ ಮಾಡಿಲ್ಲ ಅಂತ. ಸೊ ಹಾಗಾಗಿ ಇದ್ರ ಹಾಗಾಗಿ ಇದು ಯಾವುದೇ ಅಂತ ನಂಬಿಕೆಗಳಿಗೆಲ್ಲ ನಾವು ಕಿವಿಗೊಡಬಾರ್ದು. ಇದಕ್ಕೆ ವೈಜ್ಞಾನಿಕ ನೋಡಿ, ಚಂದ್ರ ನಮ್ಮಿಂದ ಮೂರು ಲಕ್ಷ ಎಂಬತ್ನಾಲ್ಕು ಸಾವಿರ ಕಿಲೋಮೀಟರ್ ಇದೆ, near about four lakhs kilometre away from earth. ಅಲ್ಲಿ ನಡೀತಕ್ಕಂಥ ಘಟನೆಗೂ ನಮ್ಮ ನಾಲ್ಕು ಕಿಟರ್ ನಾಲ್ಕು ಕಿಲೋಮೀಟರ್ ನಡೀತಕ್ಕಂಥ ಭೂಕಂಪ, ನೂರು ಸಾವಿರ ಕಿಲೋಮೀಟರ್ ನಡೀತಕ್ಕ ಭೂಕಂಪ ಆದ್ರೆ ನಮ್ಮಲ್ಲಿ ಏನಾಗಲ್ಲ. ನಾಲ್ಕು ಲಕ್ಷ ಕಿಲೋಮೀಟರ್ ದೂರದಲ್ಲಿ ನಡೀತಕ್ಕಂಥ ಯಾವುದೋ ಒಂದು ಖಗೋಳ ಘಟನೆಗೆ ನಮ್ಮ ಭೂಮಿಯಲ್ಲಿ ಏನು ಬದಲಾವಣೆ ಆಗಲ್ಲ. ಇದು ಹೆಂಗೆ ಮಾಡ್ಬೇಕಂದ್ರೆ ಎಂಜಾಯ್ ಮಾಡ್ಬೇಕಪ್ಪ. ಇದೊಂದು ಆಟ ನಡೀತಾ ಇದೆ, ನಾವು ಹೆಂಗೆ ಕ್ರಿಕೆಟ್ ಮ್ಯಾಚ್ ನೋಡ್ತೀವಲ್ಲ, ಸೇಮ್ ಇದೊಂದು ಥರ ಮ್ಯಾಚ್ ಯಾರ ನಡುವೆ ನಡೀತಾ ಇದೆ? ಸನ್ ಚಂದ್ರ ಚಂದ್ರ ಮತ್ತು ಭೂಮಿ, ಇವ್ರು ಮೂರು ಆಟ ನಡೀತಾ ಇದ್ರೆ, ಆಟ ಆಡ್ತಾ ಇದ್ದಾರೆ. ಅದನ್ನ ನೋಡಿ ಸಂತೋಷ ಪಡಬೇಕು, ಮನರಂಜನೆ ಪಡಬೇಕು ಹೊರತು ಅನುಮಾನ ಆಗಲಿ, ಮೂಢನಂಬಿಕೆ ಆಗಲಿ, ಯಾರೋ ಹೇಳಿದ್ರು ಸ್ವಾಮಿಗಳ ಕೇಳೋದಾಗ್ಲಿ, ಮನೇಲಿ ಏನೋ ಹೇಳಿದ್ರೆ ಕೇಳೋದಾಗ್ಲಿ ಮಾಡಬಾರ್ದು. ಚಂದ್ರ ಬರ್ಲಿ.
ಮುಂದೆ ಬರ್ಬೇಕಾರೆ.
ಗಣೇಶ್ ಕಂಫರ್ಟ್.